ಹಾಲೆಲೂಯ. ವೀಕ್ಷಿಸುವ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತಾ ಇದ್ದೇವೆ. ನಾವು ಈ ಸಮಯದಲ್ಲಿ ನೋಡ್ತಾ ಇದ್ದೇವೆ ಇಸ್ರಾಯೇಲಿನಲ್ಲಿ ಆಗುತ್ತಿರುವ ಯುದ್ಧ ಮತ್ತು ಇದರ ವಿಚಾರವಾಗಿ ಬೈಬಲ್ ಏನು ಹೇಳ್ತದೆ. ಇದೊಂದು ನಿಜವಾಗಿ ಇಸ್ರಾಯೇಲ್ ಮತ್ತು ಮಿಡ್ಲ್ ಈಸ್ಟಲ್ಲಿ ಆಗುತ್ತಿರುವ ಯುದ್ಧ ಒಂದು ಆತ್ಮಿಕ ಯುದ್ಧವಾಗಿದೆ. ಅದರಿಂದ ನಾವು ಬೈಬಲ್ ಏನು ಹೇಳ್ತದೆ ನೋಡುವ, ಇದು ಎಲ್ಲಿ ಹೋಲಿಸ್ತದೆ, ಏನಾಗುತ್ತದೆ, ಯಾರು ಗೆಲ್ಲುತ್ತಾರೆ, ಬೈ ದೇವರ ವಚನ ಏನು ಹೇಳ್ತದೆ ಅಂತ ನಾವು ಸ್ವಲ್ಪ ವೀಕ್ಷಿಸುವ ಮತ್ತು ಕಲಿಯುವ ಮತ್ತು ನಮ್ಮನ್ನೇ ಸಿದ್ಧಪಡಿಸುವ. ನಾವು ಅನೇಕರು ಹೇಳುವುದು ಕೇಳ್ತೇವೆ, ಎಜೆಕಿಯಲ್ ಅಲ್ಲಿ ಮೂವತ್ತೆಂಟು ಮೂವತ್ತೊಂಬತ್ತರ ಯುದ್ಧವಾಗಿ ಮತ್ತು ಕೀರ್ತನೆ ಎಂಬತ್ತ್ಮೂರು. ನಾವು ಇವತ್ತು ಕೀರ್ತನೆ ಎಂಬತ್ತ್ಮೂರನ್ನು ನೋಡುವ. ಈ ಎಂಬತ್ತ್ಮೂರು ಕೀರ್ತನೆ ಆಸ್ಪಾ ಎಂಬ ಒಬ್ಬ ಪ್ರವಾದಿ ಬರೆದಿದ್ದನು. ಅದು ನಾವು ನಮಗೆ ಹೇಗೆ ಗೊತ್ತುಂಟು ಅಂದರೆ, ನಾವು ನೋಡ್ತಲ್ಲಿ ನಾವು ಅರಸು ಅರಸುಗಳಾದ ನಂತರ ಪುಸ್ತಕ ಪೂರ್ವ ಪೂರ್ವಕಾಲವಂತ ಅದರಲ್ಲಿ ಇಪ್ಪತ್ತೈದನೇ ಒಂದನೇ ಒಂದನೇ ಪೂರ್ವಕಾಲದಲ್ಲಿ ಇಪ್ಪತ್ತೈದು ಎರಡನೇ ವಚನ ಮತ್ತು ಎರಡು ಪೂರ್ವಕಾಲ ವೃತ್ತದಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ವಚನದಲ್ಲಿ ಈ ಆಸ್ಪನನ್ನು ಪ್ರವಾದಿ ಎಂದು ಕರೆಯಲ್ಪಡ್ತದೆ. ಇವರು ಮೂರು ಸಾವಿರ ವರ್ಷಗಳ ಹಿಂದೆ ಈ ಕೀರ್ತನೆ ಎಂಬತ್ಮೂರನ್ನು ಬರೆದದ್ದು ಮತ್ತು ಪ್ರವಾದಿಸಿದ್ದು. ನಾವು ನೋಡುವ ಯಾಕೆ ಈ ಕೀರ್ತನೆ ಅಗತ್ಯ, ಯಾಕೆ ಇವತ್ತು ಇಸ್ರಾಯೇಲಲ್ಲಿ ಯುದ್ಧ ಆಗ್ತಾ ಉಂಟು, ಇದು ನಿಜವೋ ಸತ್ಯವೋ? ಒಂದು ನಾನು ಹೇಳಲಿಕ್ಕೆ ಆಸೆ ಪಡ್ತೇನೆ, ಇದನ್ನು ನಾವು ಕಲಿಯುವಾಗ ಬೈಬಲ್ ಬೈಬಲ್ ದೇವರ ವಚನ ಅದು ಸತ್ಯವಾಗಿದೆ ಮತ್ತು ನಾವು ಯೇಸು ಕ್ರಿಸ್ತನನ್ನು ನಂಬುವವರು ಬೈಬಲಲ್ಲಿ ಬರೆದ ಪ್ರಕಾರ ಯೇಸು ಕ್ರಿಸ್ತನ ಬರವಣಿಗೆಗೆ ಕಾಯುತ್ತಾ ಇದ್ದೇವೆ. ಯೇಸು ಕ್ರಿಸ್ತನು ಬರುವುದು ಖಂಡಿತವಾಗಿದೆ ಮತ್ತು ಬಹಳ ಹತ್ತಿರವಾಗಿದೆ. ಯಾಕೆಂದರೆ ಯೇಸು ಕ್ರಿಸ್ತನು ನಮಗೆ ಬೈಬಲಲ್ಲಿ ಹೇಳಿದ ಪ್ರಕಾರ ಮತ್ತಾಯ ಇಪ್ಪತ್ನಾಲ್ಕು, ಮಾರ್ಕ ಹದಿಮೂರು, ಲೂಕ ಇಪ್ಪತ್ತೊಂದರಲ್ಲಿ ಆ ಬರುವ ಸಮಯದಲ್ಲಿ ಏನಾಗುತ್ತದೆ ನಾವು ನೋಡ್ತಿದ್ವಿ. ಅನೇಕ ಕಡೆ ಭಯಂಕರ ಭೂಕಂಪಗಳಾಗುತ್ತಾ ಇವೆ. ಹೋದ ಒಂದೂವರೆ ವಾರದಲ್ಲಿ ಹತ್ತು ದಿನದಲ್ಲಿ ಒಂದು ಕಡೆ ಒಂದು ಸಾವಿರ ಭೂಕಂಪಗಳೇನೋ ಆಗಿದ್ದಾವೆ. ಇವತ್ತು ಕೂಡ ನಮ್ಮ ಭಾರತ ದೇಶದಲ್ಲಿ ಒಂದು ಭೂಕಂಪವಾಗಿದೆ. ಈ ಭೂಕಂಪಗಳು ಹೆಚ್ಚೆಚ್ಚಾಗುತ್ತಾ ಇವೆ ಮತ್ತು ಅನೇಕ ಘಟನೆಗಳು ಯೇಸು ದೇವರು ಹೇಳಿದ ಪ್ರಕಾರ ನಡೆಯುತ್ತಾ ಇವೆ. ಮತ್ತು ಯೇಸು ದೇವರು ಹೇಳಿದ ಕೂಡ ಉಂಟು, ಯುದ್ಧಗಳಾಗುತ್ತವೆ ಮತ್ತು ಯುದ್ಧಗಳ ಸುದ್ದಿಗಳು, ಅಲ್ಲಿ ಯುದ್ಧ ಇಲ್ಲಿ, ಇದನ್ನೆಲ್ಲ ನಾವು ಬೈಬಲಲ್ಲಿ ಆಗ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಇದರ ವಿಚಾರವಾಗಿ ಅನೇಕ ಟಾಕ್ಗಳು ನಾವು ಹಾಕಿದ್ದೇವೆ, ದಯವಿಟ್ಟು ವೀಕ್ಷಿಸಿ ಮತ್ತು ನಿಮ್ಮನ್ನೇ ಸಿದ್ಧಪಡಿಸಿ. ಬನ್ನಿ, ಇವತ್ತು ನಾವು ನೋಡುವ ಕೀರ್ತನೆ ಎಂಬತ್ಮೂರು, ಮೂರು ಸಾವಿರ ವರ್ಷಗಳೇ ಹಿಂದೆ ಇದನ್ನು ಬರೆದದ್ದು. ನಮಗೆ ಗೊತ್ತುಂಟು, ಇಸ್ರಾಯೇಲ್ ದೇಶವು ಒಂದು ದೇವರ ದೇಶವಾಗಿದೆ. ಮನುಷ್ಯನು ಪಾಪದಲ್ಲಿ ಬಿದ್ದಾಗ ಮನುಷ್ಯನನ್ನು ಪಾಪದಿಂದ ಬಿಡುಗಡೆಸಿ ಕೊಡಲು, ರಕ್ಷಣೆಯನ್ನು ಕೊಡಲು ಯೇಸು ದೇವರು ಅಬ್ರಹಾಮನು ಅವನು ಅವನನ್ನು ಕರೆದರು ದೇವರು ಮತ್ತು ಕನಾನ್ ದೇಶವನ್ನು ಕೊಟ್ಟರು. ಮತ್ತು ಆವಾಗ ಅವರಿಗೆ ದೇವರು ವಾಗ್ದಾನ ಮಾಡಿದರು. ನಾವು ಅದನ್ನು ನೋಡ್ತೇವೆ ಬೈಬಲಲ್ಲಿ.
ಆದಿಕಾಂಡ ಪುಸ್ತಕದಲ್ಲಿ ಹದಿನೈದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ದೇವರು ಹೇಳ್ತಾರೆ, ಇದೆಲ್ಲ ಈ ಇಲ್ಲಿ ಜಾಗವನ್ನು ಅಬ್ರಾಹ್ಮನಿಗೆ ದೇವರು ವಾಗ್ದಾನ ಮಾಡಿದ್ದರು. ಈಗ ಈ ಯುದ್ಧ ಯಾಕೆ ಆಗ್ತಾ ಇದೆ? ಅದೊಂದು ದೊಡ್ಡ ಪ್ರಶ್ನೆ. ನಮಗೆ ಗೊತ್ತುಂಟು, ಇಸ್ರಾಯೇಲ್ ಒಂದು ಸಣ್ಣ ರಾಷ್ಟ್ರ, ಅದರ ಸುತ್ತಲೂ ಅನೇಕ ದೇಶಗಳಿವೆ. ಅದು ನಾವಲ್ಲಿ ಪಿಕ್ಚರ್ ಹಾಕಿದ್ದೇವೆ. ಆ ಪಿಕ್ಚರಲ್ಲಿ ಇನ್ನರ್ ಸರ್ಕಲ್ ಅಂತಾರೆ, ಒಳಗಿನ ಸರ್ಕಲ್. ಅದು ಯಾವ ಯಾವ ದೇಶಗಳಾಗಿದ್ದಾವೆ ಅಂದರೆ Iran, Hamas, Hezbollah, Iraq, Syria, Saudi, Jordan, Palestine, Egypt. ಈ ದೇಶಗಳು ಇವತ್ತು ಇಸ್ರಾಯೇಲ್ ದೇಶವನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದರ ವಿಚಾರವಾಗಿ ನಾವು ಕೀರ್ತನೆ ಎಂಬತ್ಮೂರು ಏನು ಹೇಳ್ತದೆ ನೋಡುವ. ಅಲ್ಲಿ ನೋಡಿ, ಆಸ್ಪನು ಹೀಗೆ ಬರೆಯುತ್ತಾನೆ, ಮೂರು ಸಾವಿರ ವರ್ಷಗಳ ಹಿಂದೆ ಇದು ಇನ್ನೂ ನೆರವೇರಿಲ್ಲ, ಈಗ ನೆರವೇರ್ತಾ ಉಂಟು, ಇದು ಸಂಪೂರ್ಣವಾಗ್ತದೆ. ಓ ದೇವರೇ ಮೌನವಾಗಿರಬೇಡ, ಓ ದೇವರೇ ಮೌನವಾಗಿರಬೇಡ, ಸುಮ್ಮನಿರಬೇಡ. ಇಗೋ, ನಿನ್ನ ಶತ್ರುಗಳು ಗದ್ದಲ ಮಾಡುತ್ತಾರೆ, ನಿನ್ನ ಹಗೆಯವರು ತಲೆ ಎತ್ತುತ್ತಾರೆ, ನಿನ್ನ ಜನರಿಗೆ ವಿದರವಾ ವಿರೋಧವಾಗಿ ಉಪಾಯದ ಯುಕ್ತಿಯನ್ನು ಕಲ್ಪಿಸುತ್ತಾರೆ. ಕೀರ್ತನೆ ಎಂಬತ್ಮೂರು ಒಂದರಿಂದ ಐದರ ತನಕ. ನೀನು ಅಡಗಿಟ್ಟವರಿಗೆ ವಿರೋಧಿಗಳು ಆಲೋಚಿಸಿಕೊಳ್ಳುತ್ತಾರೆ. ಅವರು ಬನ್ನಿರಿ, ಅವ ಅವರನ್ನು ಜನಾಂಗವಾಗಿರದ ಹಾಗೆ ನಾವು ಅವರನ್ನು ನಿರ್ಮಲ ಮಾಡೋಣ. ಇದೊಂದು ನಾವು ಕೇಳ್ತಾ ಇದ್ದೇವೆ, ಈ ಇರಾನ್, ಹಮಾಸ್, ಹಿಜ್ಬಲ್ಲಾ, ಸಿರಿಯಾ ಇವರೆಲ್ಲ ಹೇಳುವುದನ್ನು ನಾವು ಕೇಳ್ತಾ ಇದ್ದೇವೆ. ಇಸ್ರಾಯೇಲ್ ದೇಶವನ್ನು ನಾಶ ಮಾಡಬೇಕು, ಧ್ವಂಸ ಮಾಡಬೇಕು, ಅವರನ್ನು ಇಲ್ಲದಾಗೆ ಮಾಡಬೇಕು. ಇದು ಮೂರು ಸಾವಿರ ವರ್ಷಗಳ ಹಿಂದೆ ಆಸ್ಪ ಪ್ರವಾದಿ ಬರೆದ ವಚನಗಳು ಇವತ್ತು ನಾವು ನಮ್ಮ ಕಣ್ಣಿನ ಎದುರಿಗೆ ನೆರವೇರುವುದನ್ನು ನೋಡ್ತಾ ಇದ್ದೇವೆ. ಹಾಗಾದರೆ ನಮಗೆ ಇದರಲ್ಲಿ ಗೊತ್ತಾಗ್ತದೆ ಬೈಬಲ್ ಎಷ್ಟು ಸತ್ಯ. ನಾವು ಕೆಲವು ದಿನಗಳ ಹಿಂದೆ ನೋಡಿದೆವು, ದಮಸ್ಕಸ್ ನಾಶವಾದ ನಾಶವಾದದ್ದು, ಅದು ಕೂಡ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಹೊಸಾಯ ಎಂಬ ಮತ್ತು ಇಸಾಯ, ಜೆರಮಾಯ ಇಂಥ ಇವರೆಲ್ಲರೂ ಇದರ ವಿಚಾರವಾಗಿ ಹದಿನೇಳನೇ ಅಧ್ಯಾಯ, ಜೆರಮಾಯ ನಲವತ್ತೊಂಬತ್ತನೇ ಅಧ್ಯಾಯದಲ್ಲಿ ಈ ದಮಸ್ಕಸ್ ವಿಚಾರವಾಗಿ ಕೂಡ ಬರೆಯಲ್ಪಟ್ಟಿದೆ. ಇದೆಲ್ಲ ನಮಗೆ ಎತ್ತೆತ್ತಿ ನಮ್ಮ ನಮ್ಮ ನಾವು ಈ ಅಂತ್ಯಕಾಲದಲ್ಲಿ ಬೈಬಲ್ ಎಷ್ಟು ಸತ್ಯವೆಂದು ತೆರೆದು ತೆರೆದು ನಮ್ಮ ಕಣ್ಣೆದುರಿಗೆ ನಾವು ನೋಡುತ್ತಾ ಇದ್ದೇವೆ. ಅದು ಆದ ಕಾರಣ ನಾವು ಬೈಬಲನ್ನು ದೇವರ ವಚನ ಅಂತ ಕರೆಯುತ್ತೇವೆ. ಇದು ಮನುಷ್ಯ ಬರೆದದ್ದಲ್ಲ. ನಿಶ್ಚಯವಾಗಿ ಮನುಷ್ಯ ಬರೆದದ್ದಾದರೆ ಮನುಷ್ಯನಿಗೆ ದೇವರ ಆತ್ಮ ಪ್ರೇರಣೆ ಕೊಟ್ಟು ಬರೆದದ್ದು. ಬೈಬಲಲ್ಲಿ ಬರೆದ ಅನೇಕ ಘಟನೆಗಳು ನಮ್ಮ ಕಣ್ಣು ಮುಂದೆ ಆಗಿದ್ದಾವೆ, ಆಗುತ್ತಾ ಇವೆ. ಆಗ ನಿಶ್ಚಯವಾಗಿ ಬೈಬಲ್ ಒಂದು ಸತ್ಯವೇದವಾಗಿದೆ, ದೇವರ ವಚನವಾಗಿದೆ ಮತ್ತು ನಿತ್ಯ ಜೀವಕ್ಕೆ ಆ ನಿಜವಾದ ದೇವರ ಪಾದಕ್ಕೆ ಹೋಗಲು ಒಂದು ದಾರಿ ಆಗಿದೆ. ಇಲ್ಲಿ ನಾವು ನೋಡಿದೆವಾಗ ಇಲ್ಲಿ ಈ ಆಸ್ಪನು ದೇವರಲ್ಲಿ ಮೊರೆ ಇಡುತ್ತಾನೆ. ನಾವಲ್ಲಿ ನೋಡ್ತೇವೆ ಒಂಬತ್ತು ಹತ್ತು ಹನ್ನೊಂದರಲ್ಲಿ ಮಿದ್ಯಾನಿಗೂ ಸಿಸೇರಿಗೂ ಯಬೋಗಿನ ಕಿಶೋನ್ ಹಳ್ಳದಲ್ಲಿ ಮಾಡಿದ ಹಾಗೆ ಅವರಿಗೆ ಇಲ್ಲಿ ಮೊರೆ ಮೊರೆ ಇಡ್ತಾ ಇದ್ದಾನೆ ದೇವರ ಹತ್ರ, ದೇವರೇ ಇವರನ್ನು ಹೇಗೆ ನಾಶ ಮಾಡಬೇಕು. ನಾವು ನ್ಯಾಯ ತೀರ್ಪು ಬುಕ್ of ಜಡ್ಜಸ್ ಅಂತೇವೆ, ಬುಕ್ of ಜಡ್ಜಸ್ ಅಂತೇವೆ. ಆ ಪುಸ್ತಕದಲ್ಲಿ ನೋಡ್ತೇವೆ ನ್ಯಾಯಸ್ಥಾಪಕರು. ಅಲ್ಲಿ ನಾಲ್ಕನೇ ಅಧ್ಯಾಯ ಅಲ್ಲಿ ದೆಬೋರಾ ಮತ್ತು ಜೆಸೆಲ್ ಹೇಗೆ ಆ ಸಿಸಿಯರನ್ನು ಕೊಂದಾಕ್ತಾರೆ, ನಾಶ ಮಾಡ್ತಾರೆ, ಹೇಗೆ ಅವರು ಮಿದಿಯನೈಟ್ಸ್ ಅವರು ಕ್ಯಾನನೈಟ್ಸ್ ಇಸ್ರಾಯೇಲ್ ಜನಾಂಗವನ್ನು ನಾಶ ಮಾಡಲಿಕ್ಕೆ ನೋಡ್ತಾ ಇದ್ದರು. ನಂತರ ನಾವು ನೋಡ್ತೇವೆ ಗಿದಿಯಾನ್ ಹೇಗೆ ನಾಶ ಮಾಡ್ತಾನೆ. ಹಾಗೆ ಪ್ರಿಯರೇ, ಈ ಹಾಗೆ ನಾಶ ಮಾಡುವಂಥ ಈ ಆಸ್ಪನು ದೇವರಲ್ಲಿ ಮೊರೆ ಇಡುತ್ತಾ ಇದ್ದಾನೆ. ಮತ್ತು ನಾವಲ್ಲಿ ಮುಂದೆ ನೋಡುವ, ಯಾಕೆ ಅವನು ಮೊರೆ ಇಡ್ತಾ ಇದ್ದಾನೆ? ಅದು ಸರಿಯ ಪ್ರಾರ್ಥನೆಯೋ? ಅದು ಸರಿಯ ಪ್ರಾರ್ಥನೆ ಒಂದು ಪ್ರಶ್ನೆ. ನೋಡಿ, ಮುಂದೆ ನಾವು ನೋಡುವ, ಅವರು ನಾವು ದೇವರ ನಿವಾಸಗಳು ಸ್ವತಂತ್ರಿಸಿಕೊಳ್ಳೋಣ ಅನ್ನುತ್ತಾರೆ, ಅಂದರೆ ಇಸ್ರಾಯೇಲ್ ತೆಗೆದುಕೊಳ್ಳುವಂತಾರೆ. ಓ ನನ್ನ ದೇವರೇ, ಅವರನ್ನು ಚಕ್ರದ ಹಾಗೆಯೂ ಗಾಳಿಯ ಮುಂದಿರುವ ಕಸದ ಹಾಗೆ ಮಾಡು, ಕಾಡನ್ನು ಸುಡುವ ಬೆಂಕಿ ಹಾಗೆಯೂ ಬೆಟ್ಟಗಳನ್ನು ದಹಿಸುವ ಜ್ವಾಲೆ ಹಾಗೆಯೂ ಮಾಡು. ನಿನ್ನ ಬಿರುಗಾಳಿಯಿಂದ ಅವರನ್ನು ಹಿಂಸಿಸಿ ನಿನ್ನ ಸುಳಿ ಗಾಳಿಯಿಂದ ಅವರನ್ನು ತಲಕ್ಷಣಪಡಿಸು. ಹದಿನಾರನೇದೇ ಬಹಳ ಅಗತ್ಯ. ಓ ಕರ್ತನೆ, ನಿನ್ನ ನಾಮವನ್ನು ಅವರು ಹುಡುಕುವ ಹಾಗೆ ಅವರ ಮುಖಗಳನ್ನು ನಾಚಿಕೆಯಿಂದ ತುಂಬಿಸು. ಅವರ ಒಂದು ಆಸ್ಪನ ಒಂದೇ ಆಸೆ, ಈ ಜನರು ದೇವರು ಯಾರೆಂದು ತಿಳಿದುಕೊಳ್ಳಬೇಕೆಂದು. ಅವರು ನಾಚಿಕೆ ಪಟ್ಟು ಎಂದೆಂದಿಗೂ ಕಳವಳಗೊಳ್ಳಲಿ. ಹೌದು, ಅವರು ಲಜ್ಜೆಯಿಂದ ನಾಶವಾಗಲಿ. ನೀನು ಮಾತ್ರ ಯೆಹೋವನೆಂಬ ಹೆಸರುಳ್ಳ ನೀನು ಸಮಸ್ತ ಭೂಮಿಯ ಮೇಲೆ ಮಹೋನ್ನತನಾಗಿದೆ ಎಂದು ತಿಳಿದುಕೊಳ್ಳಲಿ. ಇದಾಗಿತ್ತು ಆಸ್ಪನ ಪ್ರಾರ್ಥನೆ. ಇದಾಗಿತ್ತು ಆಸ್ಪನ ಪ್ರಾರ್ಥನೆ. ಈ ಜನಾಂಗವು ಇಸ್ರಾಯೇಲಿನ ದೇವರನ್ನು ತಿಳಿದುಕೊಳ್ಳಬೇಕು, ಈ ದೇವರು ಆಕಾಶ ಭೂಮಿಯನ್ನು ಸೃಷ್ಟಿ ಮಾಡಿದ ದೇವರು ಎಂದು ತಿಳಿದುಕೊಳ್ಳಬೇಕು ಎಂದು ಆಸ್ಪನ ಈ ಪ್ರಾರ್ಥನೆಯು ಆಗಿತ್ತು. ಯಾಕಂದರೆ ಅವರು ದೇವರ ಚಿತ್ತ, ದೇವರ ವಚನವನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಇದೇ ಇದೇ ಪ್ರವಾದನೆಯನ್ನು ನಾವು ಇನ್ನೊಂದು ಎರಡು ಕಡೆ ನೋಡ್ತೇವೆ. ಮತ್ತು ಅಲ್ಲಿ ಎಜೆಕಿಯಲ್ ಅಲ್ಲಿ ನಾವು ನೋಡ್ತೇವೆ, ಅದು outer circle, Russia, Turkey, Iran, Ethiopia, Sudan, Somalia, Libya, Algeria, Morocco ಇವೆಲ್ಲವೂ ಈ ಯುದ್ಧದ ನಂತರ ಈ ಕೀರ್ತನೆ ಈ ಕೀರ್ತನೆ ಎಂಬತ್ಮೂರನೇ ಯುದ್ಧ ಈಗ ಆಗ್ತಾ ಇದೆ, ನಿಶ್ಚಯವಾಗಿ ಸಂಪೂರ್ಣಗೊಳ್ಳುತ್ತದೆ. ಮತ್ತು ನಂತರ ಎಜೆಕಿಯಲ್ ಮೂವತ್ತೆಂಟು ಮೂವತ್ತೊಂಬತ್ತು ಅದು ಮುಂದುವರಿಸ್ತದೆ. ಯಾವಾಗ ಆಗ್ತದೆ? ಅದರ ಮೊದಲು ಆ ಮೊದಲ ನಂತರವೋ ನನಗೆ ಗೊತ್ತಿಲ್ಲ. ನಿಶ್ಚಯವಾಗಿ ಸಭೆ ಯೇಸು ಕ್ರಿಸ್ತನಲ್ಲಿ ನಂಬಿದವರು, ಯೇಸು ಕ್ರಿಸ್ತನಲ್ಲಿ ಬಾಳಿದವರು, ಆತನ ವಚನದಲ್ಲಿ ನೆಲೆಗೊಂಡವರು ಯೇಸು ಕ್ರಿಸ್ತನ ಬೇಗನೆ ಮೋಡಗಳಲ್ಲಿ ಬಂದು ಆತನ ಮದುಮಗಳನ್ನು ಸಭೆಯಾಗಿ, ಈ ಕ್ರಿಸ್ತನ ಸಭೆ ಯೇಸು ಕ್ರಿಸ್ತನ ಮದುಮಗಳಾಗಿದೆ ಆತ್ಮಿಕ ರೀತಿಯಲ್ಲಿ ಅವರನ್ನು ಒಯ್ಯಲ್ಪಡಲಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಇನ್ನೊಂದು ಎರಡು ಜಾಗದಲ್ಲಿ ನಾನು ನಿಮಗೆ ತಿಳ್ತಕ್ಕಂಥ ಬೈಬಲ್ ಇಷ್ಟು ಸತ್ಯವಾಗಿದೆ. ಜಫಾನಾಯ ಎರಡು ಎಂಟು ಮತ್ತು ಒಂಬತ್ತರಲ್ಲಿ ನಾವು ನೋಡುವ ಜಫನಾಯ ಎರಡು ಎರಡನೇ ಅಧ್ಯಾಯ ಎಂಟು ಮತ್ತು ಒಂಬತ್ತರಲ್ಲಿ ಕೂಡ ನಾವು ನೋಡ್ತೇವೆ. ಅಲ್ಲಿ ನನ್ನ ಜನರನ್ನು ನಿಂದಿಸಿ, ನನ್ನ ಅಂದರೆ ಇಸ್ರಾಯೇಲ್ ಜನರನ್ನು ನಿಂದಿಸಿ ಅವರ ಮೇರೆಗೆ ಮೋವಾಬ್ಯರು ಅಮ್ಮೋನ್ಯರು ವಿರೋಧವಾಗಿ ತಮ್ಮನ್ನು ಹೆಚ್ಚಿಸಿಕೊಂಡದ್ದನ್ನು ನಾನು ಕೇಳಿದ್ದೇನೆ. ಆದುದರಿಂದ ಇಸ್ರಾಯೇಲಿನ ದೇವರಾದ ಸೈನ್ಯಗಳ ಕರ್ತನು ಹೇಳುವುದೇನೆಂದರೆ, ನನ್ನ ಜೀವದಾಣೆ ನಿಶ್ಚಯವಾಗಿ ಮೋವಾಬ್ ಸೊದೋಮಿನ ಆಗುವುದು, ಅಮ್ಮೋನ ಮಕ್ಕಳು ಗೊಮೋರದ ಹಾಗೆ ಆಗುವರು. ತುರುಚಿ ಗಿಡವನ್ನು ಹುಟ್ಟಿಸುವಂತೆ ಉಪ್ಪಿನ ಕುಣಿಗಳುಳ್ಳಂಥ ನಿತ್ಯವಾಗಿ ಹಾಳಾಗುವಂಥ ಸ್ಥಳವಾಗುವುದು. ನನ್ನ ಜನರಲ್ಲಿ ಉಳಿದವರು ಅವರನ್ನು ಅವರನ್ನು ಸುಲುಕೊಳ್ಳುವರು, ನನ್ನ ಜನರಲ್ಲಿ ಮಿಕ್ಕದವರು ಅವರು ಸ್ವಾಧೀನ ಮಾಡಿಕೊಳ್ಳುವರು. ಪ್ರಿಯರೇ, ಇದರಲ್ಲಿ ನಮಗೆ ನೋಡ್ತೇವೆ, ಈ ಈ ಯುದ್ಧವನ್ನು ನಿಶ್ಚಯವಾಗಿ ಇಸ್ರಾಯೇಲ್ ಜನಾಂಗವು ಗೆದ್ದೇ ಗೆಲ್ಲುತ್ತೆ. ಈ ಯುದ್ಧವು ಇಸ್ರಾಯೇಲ್ ಜನಾಂಗದ ವಿರುದ್ಧ ಅಲ್ಲ, ಇದು ಇಸ್ರಾಯೇಲಿನ ದೇವರ ವಿರುದ್ಧವಾಗಿದೆ. ನಮ್ಮ ದೇವರು ಎಂದಿಗೂ ಸೋತಿಲ್ಲ, ಅವರು ಸೋಲುವುದಿಲ್ಲ. ಯಾಕಂದರೆ ಅವರೇ ಸೃಷ್ಟಿಕರ್ತನು, ಮಹಾಕರ್ತನಾಗಿದ್ದಾನೆ. ಮತ್ತು ನಾವು ಅಲ್ಲಿ ಮುಂದೆ ನೋಡುವ ಒಬದಾಯ ಒಬದಾಯ ಪ್ರವಾದಿ ಒಂದನೇ ಅಧ್ಯಾಯ ಹದಿನೆಂಟು ಇಪ್ಪತ್ತರಲ್ಲಿ ಕೂಡ ನಾವು ನೋಡುತ್ತೇವೆ. ಅಲ್ಲಿ ಹೇಗೆ ಈ ಜಾಗವನ್ನು ದೇವರು ಇಸ್ರಾಯೇಲ್ ಜನಾಂಗಕ್ಕೆ ಕೊಡುತ್ತೇನೆಂದು ವಾಗ್ದಾನ ಮಾಡಿದ. ಈ ವಿರೋಧಿಗಳು ನಿಶ್ಚಯವಾಗಿ ಬರುತ್ತಾರೆ, ಆದರೆ ಯುದ್ಧ ಇಸ್ರಾಯೇಲ್ ಜನಾಂಗವು ಇಸ್ರಾಯೇಲಿನ ದೇವರ ಮುಖಾಂತರ ಗೆಲ್ಲುತ್ತಾರೆ ಮತ್ತು ಅದು ಅವರದೇ ಆಗುತ್ತದೆ. ಒಬದಾಯ ಒಬದಾಯ ಒಂದು ಹದಿನೆಂಟು ಇಪ್ಪತ್ತರಲ್ಲಿ ಹೇಳ್ತದೆ, ನಾವು ನೋಡುವಲ್ಲಿ, ಇದಲ್ಲದೆ ಇದಲ್ಲದೆ ಯಾಕೋಬಿನ ಮನೆತನವನ್ನು ಬೆಂಕಿಯಾಗಿಯೂ ಯೋಸೇಫನ ಮನೆತನವನ್ನು ಜ್ವಾಲೆಯಾಗಿಯೂ ಇರುವುದು. ಯೆಶುವನ ಮನೆತನದವರು ಕೊಳ್ಳೆಯಾಗುವರು, ಅವರು ಹೊತ್ತಿಸಿ ಇವರನ್ನು ತಿಂದು ಬಿಡುವರು. ಯೆಶುವನ ಮನೆತನವರಿಗೆ ಯಾರು ಉಳಿಯರು? ಕರ್ತನೇ ಅದನ್ನು ನುಡಿದಿದ್ದಾನೆ. ದಕ್ಷಿಣದವರು ಏಸಾವನ ಬೆಟ್ಟವನ್ನು, ಬಯಲಿನವರು ಫಿಲಿಪ್ಪಿನವರು ಸ್ವತಂತ್ರಿಕೊಳ್ಳುವರು. ಎಫ್ರಾಯಿಮಿನ ಹೊಲಗಳನ್ನು ಸಮಾರ್ಯದ ಹೊಲಗಳನ್ನು ಸಹ ಸ್ವಾಧೀನ ಮಾಡಿಕೊಳ್ಳುವರು. ಪ್ರಿಯರೇ, ನಮಗೆ ವಾಕ್ಯಗಳು ತೋರಿಸಿದ ಈ ಈ ಜನಾಂಗವು ಇಸ್ರಾಯೇಲಿನ ವಿರುದ್ಧ ಬಂದೇ ಬರ್ತದೆ. ಆದರೆ ಈ ಯುದ್ಧ ದೇವರದಾಗಿದೆ. ನಿಶ್ಚಯವಾಗಿ ಯುದ್ಧವನ್ನು ಅವರು ಗೆಲ್ಲೇ ಗೆಲ್ಲುತ್ತಾರೆ. ನಾವು ಇದನ್ನು ನೋಡುವ ಹೇಗೆ ನೆರವೇರ್ತದೆ. ಈಗ ನೋಡಿ, ಈಗ ಆಗ್ತಾ ಇದೆ, ಈಗ ಆಗ್ತಾ ಇದೆ. ಅಲ್ಲಿ ಜಕಾರಾಯ ಪ್ರವಾದಿ ಅಂತ ಪ್ರವಾದಿ ಹೀಗೆ ಮಾತನಾಡ್ತಾನೆ. ಮತ್ತಾಯದ ಮೊದಲು ಮಲಾಚಿ, ಮಲಾಚಿದ ಮೊದಲು ಜಕಾರಾಯ ಹನ್ನೆರಡನೇ ಅಧ್ಯಾಯದಲ್ಲಿ ದೇವರು ಈ ಯುದ್ಧವನ್ನು ಇಸ್ರಾಯೇಲಿನ ಮುಖಾಂತರವೇ, ಈ ಯುದ್ಧವನ್ನು ಈಗ ನಾವು ನೋಡ್ತಾ ಇರೋದು ಇಸ್ರಾಯೇಲ್ ಜನಾಂಗ ಮಾಡ್ತಾ ಇದ್ದಾರೆ. ಖಂಡಿತವಾಗಿ I D F ಇಸ್ರಾಯೇಲಿನ ಸೈನಿಕರು ಇದನ್ನು ಗೆದ್ದೇ ಗೆಲ್ಲುತ್ತಾರೆ. ಅಲ್ಲಿ ನೋಡಿ ವಚನ ಹೀಗೆ ಹೇಳ್ತದೆ, ಹನ್ನೆರಡನೇ ಅಧ್ಯಾಯ ಒಂದರಿಂದ ಆರು ನಾವು ನೋಡುವ, ಇಸ್ರಾಯೇಲಿನ ಇಸ್ರಾಯೇಲಿನ ವಿಷಯವಾದ ಕರ್ತನ ವಾಕ್ಯದ ಭಾರವು ಆಕಾಶವನ್ನು ಹರಡಿಸುವ ಆತನು, ಭೂಮಿಯ ಅಸ್ತಿವಾರವನ್ನು ಹಾಕುವಂತನು, ಮನುಷ್ಯನ ಆತ್ಮನ ಅವನೊಳಗೆ ರೂಪಿಸುವಾತನು ಆದ ಕರ್ತನು ಹೇಳುವುದೆಂದರೆ, ನೋಡಿ ನಿಜವಾದ ದೇವರು ಏನು ಹೇಳ್ತಿದ್ದಾರೆ, ಇಗೋ ನಾನು ಯೆರೂಸಲೇಮನ್ನು ಸುತ್ತಲಿರುವ ಎಲ್ಲ ಜನರಿಗೆ ನಡುಗುವ ಪಾತ್ರೆಯಾಗಿ ಮಾಡ್ತೇನೆ. ಇವತ್ತು ಯುದ್ಧ ಯಾರ ಮೇಲೆ? ಜೆರೂಸಲೇಮಿನ ಮೇಲೆ. ಯಾಕೆ? ಈ ಜೆರೂಸಲೇಮಿನಲ್ಲಿ ಯೇಸು ದೇವರು ಬಂದು ಇಡೀ ಇದು ಜೆರೂಸಲೇಮ್ ಪ್ರಪಂಚದ ಮಧ್ಯದಲ್ಲಿದೆ. ಇಲ್ಲಿ ದಾವೀದನ ಸಿಂಹಾಸನದಲ್ಲಿ ಕುಳಿತುಕೊಂಡು ಅವನು ಮತ್ತು ಅವನನ್ನು ನಂಬಿ ಬಾಳಿದ ಇಡೀ ಪ್ರಪಂಚವನ್ನೇ ಆಳಲಿದ್ದಾರೆ. ಇದು ಸತ್ಯವಾಗಿದೆ. ಇದು ಬೇಗ ನೀನು ನೋಡಿ, ಇದು ವಚನ ನೆರವೇರ್ತಾ ಉಂಟು, ಆಗ್ತಾ ಉಂಟು, ನಾವು ನೋಡ್ತಾ ಇದ್ದೇವೆ. ಆ ದಿನಗಳಲ್ಲಿ ನಾನು ಯೆರೂಸಲೇಮನ್ನು ಎಲ್ಲ ಜನರಿಗೆ ಭಾರವಾದ ಕಲ್ಲಾಗಿ ಮಾಡುತ್ತೇನೆ.
ಅದನ್ನು ಎತ್ತವರೆಲ್ಲರೂ ಜಜ್ಜಲ್ಪಡೋರು. ಯಾರು ಯೆರೂಸಲೇಮಿನ ವಿರೋಧ ಹೋಗ್ತಾರೆ ಎಲ್ಲರೂ ಜಜ್ಜಲ್ಪಡೋರು. ಆದರೆ ಅದಕ್ಕೆ ವಿರೋಧವಾಗಿ ಭೂಮಿಯ ಜನಾಂಗಗಳೆಲ್ಲ ಒಟ್ಟು ಗೂಡಿಕೊಳ್ಳುವ ಎಲ್ಲರೂ ನಾವು ನೋಡ್ತಾ ಇದ್ದೇವೆ. ಯು ಎನ್ ಇದೆಲ್ಲ ಏನು ಮಾಡ್ತಾ ಉಂಟು, ಭಾಗ ಪ್ಯಾಲೆಸ್ತೀನ್ ಸ್ಟೇಟ್ ಮಾಡಲಿಕ್ಕೆ ನೋಡ್ತಾ ಉಂಟು, ಇದೆಲ್ಲ ಆಗ್ತಾ ಇರೋದು. ಅದೇ ದೇವರು ಇದನ್ನು ಹೇಗೆ ಮಾಡ್ತಾರೆ ನಾವು ವಾಕ್ಯಗಳನ್ನು ಕಲಿತಾ ಇರುವಾಗ ನೋಡುವಾಗ ಅರ್ಥ ಮಾಡಿಕೊಡ್ತೇವೆ. ಬೈಬಲ್ ಸತ್ಯವಾಗಿದೆ. ಆದ್ದರಿಂದಲೇ ಕರ್ತನು, ನಾನು ಕುದುರೆಗಳನ್ನು ಬೆದರಿಕೆಯಿಂದಲೂ ಹತ್ತಿದವನು ಮುಚ್ಚದಂತೆಯೂ ಹೊಡೆಯುವೆನು. ಯೆಹೂದ ಮನೆಯ ಮೇಲೆ ನನ್ನ ಕಣ್ಣುಗಳು ತೆರೆಯುವು, ಜನರ ಜನಗಳ ಕುದುರೆಗಳನ್ನೆಲ್ಲ ಕುರುಡುತನದಿಂದ ಹೊಡೆಯುವೆನು. ಅಲ್ಲಿ ಆರನೇ ವಚನ, ಆದ್ದರಿಂದಲೇ ನಾನು ಯೆಹೂದರ ದೊರೆಗಳನ್ನು ಕಟ್ಟಿಗೆಯ ಮಧ್ಯದಲ್ಲಿರುವ ಬೆಂಕಿಯ ಒಲೆಯ ಹಾಗೆಯೂ ಸಿವುಡುಗಳಲ್ಲಿಯೂ ಬೆಂಕಿಯ ಕೊಳ್ಳಿಯ ಹಾಗೆಯೂ ಮಾಡುವೆನು. ನಿಶ್ಚಯವಾಗಿ ನಾವು ಈಗ ನೋಡ್ತಾ ಇದ್ದೇವೆ ಬೆಂಕಿ, ಯಾಕೆಂದರೆ ನ್ಯೂಕ್ಲಿಯರ್ ವಾರ್, ನ್ಯೂಕ್ಲಿಯರ್ ಬಾಂಬ್ಸ್ ಇದನ್ನೆಲ್ಲ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಇದು ಆಗುವುದು ಖಂಡಿತವಾಗಿದೆ. ಮತ್ತು ನಾವು ನಾನು ನಿಮಗೆ ಹೇಳಿದೆ ಹೇಗೆ ದಮಸ್ಕಸಲ್ಲಿ, ಮತ್ತು ನಾವೀಗ ನೋಡ್ತಾ ಇದ್ದೇವೆ ಇರಾನಲ್ಲಿ ನ್ಯೂಕ್ಲಿಯರ್ ವಾರ್ ನ್ಯೂಕ್ಲಿಯರ್ ವಾರ್ ವಿಚಾರವಾಗಿ ಅನೇಕ ನ್ಯೂಕ್ಲಿಯರ್ ಮಾಡಬಾರ್ದು ಇದೆಲ್ಲ ನಡೀತಾ ಉಂಟು. ಇಲ್ಲಿ ಅಲ್ಲಿ ನಾವು ಪಿಕ್ಚರಲ್ಲಿ ನೋಡ್ತೇವೆ, ಅಲ್ಲಿ ಎರಡು ಬಾಂಬ್ಸಲ್ಲಿ ಎಲಾಮ್ ಅಂತ ಒಂದು ಜಾಗ ಉಂಟು, ಅಲ್ಲಿ ಉಂಟು. ಅದು ಆವಾಗ ಜರ್ಮನಿಯವರು ಮಾಡಿದರು, ನಂತರ ಅದು ಸಿರಿಯಾದಲ್ಲಿ ರಷ್ಯಾದವರು ಇದು ಮಾಡಿದರು, ಈಗ ಚೈನಾದವರೇನೋ ಸಹಾಯ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ತೇನೆ. ಇದು ಇದು ಕೂಡ ಇಲ್ಲಿ ಅಲ್ಲಿ ದೇವರ ವಚನ ಹೇಳ್ತದೆ, ಅದು ಕೂಡ ನಾಶವಾಗುತ್ತದೆ. ಇದು ಯಾರು ಮಾಡ್ತಾರೆ, ಇಸ್ರೇಲ್ ಮಾಡ್ತಾರೋ ದೇವರೇ ಮಾಡ್ತಾರೆ, ಅಲ್ಲಿ ಯಾರು ಬರ್ದಿಲ್ಲ. ಅದು ನಿಶ್ ನಾನು ನಂಬ್ತೇನೆ, ಗೊತ್ತಿಲ್ಲ, ನಾವು ಕಾದು ಎದುರು ನೋಡಬೇಕು ಯಾರು ಮಾಡ್ತಾರೆ. ಆದರೆ ಇದು ಕೂಡ ನಿಶ್ಚಯವಾಗಿ ಅಲ್ಲಿ ಅನೇಕರು ಕ್ರಿಶ್ಚಿಯನ್ಸ್ ಆಗ್ತಾ ಇದ್ದಾರೆ, ದೇವರ ವಚನ ಅವರು ಪಡೀತಾ ಇದ್ದಾರೆ. ಅನೇಕ ಮುಸ್ಲಿಮ್ಸ್ನವರು ದೇವರಲ್ಲಿ ಬರುತ್ತಾ ಇದ್ದಾರೆ. ಅದು ದೇವರು ಅದ್ಭುತದಿಂದ ಮಾಡುತ್ತಾ ಇದ್ದಾರೆ. ಅಲ್ಲಿ ನೋಡಿ ಏನು ಬರೆದಿದೆ ಅಂತ, ಎಲೋಮಿನ ವಿಷಯವಾದ ದೈವೋಕ್ತಿ. ಯೆಹೋವದ ಅರಸನಾದ ಚಿದ್ಕೀಯನ ಆಳಿಕೆಯ ಆರಂಭದಲ್ಲಿ ಪ್ರವಾದಿಯಾದ ಯೆರೆಮೀಯನಿಗೆ ಕರ್ತನಿಂದ ಎಲಾಮಿನಿಗೆ ವಿರೋಧವಾಗಿ ಹುಟ್ಟಾದ ವಾಕ್ಯವು ಏನೆಂದರೆ, ಸೈನ್ಯಗಳ ಕರ್ತನು ಹೀಗೆ ಹೇಳುತ್ತಾನೆ, ಇಗೋ, ನಾನು ಎಲಾಮಿನ ಬಿಲ್ಲನ್ನು ಅವರ ಪರಾಕ್ರಮವನ್ನು ಶ್ರೇಷ್ಠತೆಯನ್ನು ಮುರಿಯುತ್ತೇನೆ. ಆಕಾಶದ ನಾಲ್ಕು ಗಾಳಿಗಳನ್ನು ತಂದು ಅವರನ್ನು ಆ ಎಲ್ಲ ದಿಕ್ಕುಗಳ ಕಡೆಗೆ ಚಿದರಿಸುವೆನು. ಎಲಾಮಿನಿಂದ ಓಡಿಸಲ್ಪಟ್ಟರೂ ಸೇರದ ಜನಾಂಗವು ಇರುವುದಿಲ್ಲ. ಎಲಾಮನನ್ನು ಅವರ ಶತ್ರುಗಳ ಮುಂದೆಯೂ ಪ್ರಾಣವನ್ನು ಹುಡುಕುವರು, ಮುಂದೆಯೂ ಹೆದರಪಡುವೆನು. ಅವರ ಮೇಲೆ ಕೇಡನ್ನು ನನ್ನ ಕೋಪದ ಉಗ್ರವನ್ನು ಬರಮಾಡುವೆನೆಂದು ಕರ್ತನು ಅನ್ನುತ್ತಾನೆ. ಅವರನ್ನು ಮುಗ್ಗಿಸಿ ಅವರನ್ನು ಮುಗಿಸಿ ಬಿಡುವವರಿಗೆ ಕತ್ತಿಯನ್ನು ಅವರ ಹಿಂದೆ ಕಳುಹಿಸುವೆನು. ಇದಲ್ಲದೆ ಎಲಾಮಿನಲ್ಲಿ ನನ್ನ ಸಿಂಹಾಸನ. ನೋಡಿ, ಇವತ್ತು ನಾವು ನೋಡ್ತಾ ಇದ್ದೇವೆ ಅನೇಕ ಇರಾನಿನಲ್ಲಿ ಎಷ್ಟೋ ಜನ ಇವತ್ತು ಯೇಸು ಕ್ರಿಸ್ತನನ್ನು ದೇವರು ಒಡೆಯೆಂದು ಸ್ವೀಕರಿಸ್ತಾ ಇದ್ದಾರೆ. ಮತ್ತು ಅದಾಗಿ ಅಂತ್ಯ ದಿವಸಗಳಲ್ಲಿ ಈಗ ನೋಡಿ ಯಾವಾಗ ಯಾವಾಗ ಆಗ್ತದೆ ಅಂತ ಹೇಳ್ತಾ ಇದ್ದೇವೆ, ಈಗ ಅಂತ್ಯ ದಿವಸಗಳಲ್ಲಿ ಇದು ನೆರವೇರುವ ವಿಚಾರವಾಗಿ ದೇವರು ಅವರ ವಚನದಲ್ಲಿ ಮಾತನಾಡಿದ್ದಾರೆ. ಪ್ರಿಯರೇ, ಈ ಕೆಲವು ಬೈಬಲಿನ ಇರುವ ಪ್ರವಾದಿಗಳು ನಾನು ಇವತ್ತು ಎತ್ತಿ ಹಿಡಿಯುವಾಗ ನಾನು ನಿಮಗೆ ನಾವೇನು ಮಾಡಬೇಕು, ಇದನ್ನೆಲ್ಲ ನಮಗೆ ಯಾಕೆ ಅಗತ್ಯ? ನಮಗೆ ಒಂದೇ ಅಗತ್ಯ, ನಾವು ಇವತ್ತು ಸತ್ಯವನ್ನು ತಿಳಿದುಕೊಳ್ಳಬೇಕು. ಯಾಕೆಂದರೆ ಬೈಬಲಲ್ಲಿ ಮಾತನಾಡಿದ ಒಂದೊಂದು ಘಟನೆಗಳು ನೆರವೇರುತ್ತಾ ಇದೆ. ಯೇಸು ದೇವರು ಹೇಳಿದ್ದು ಯುದ್ಧಗಳಾಗ್ತವೆ, ಆಗ್ತಾ ಉಂಟು. ಬರಗಾಲ ಬರೋದು ವಿಚಾರವಾಗಿ ಹೇಳಿದ್ರು, ಆಗ್ತಾ ಉಂಟು. ಮತ್ತು ಯೇಸು ದೇವರು ಹೇಳಿದ್ದಾರೆ ಅನೇಕ ಭೂಕಂಪಗಳಾಗುವುದು ಆಗ್ತವೆ. ಮತ್ತು ಇಸ್ರಾಯೇಲ್ಗೆ ಮತ್ತು ಈ ರಾಷ್ಟ್ರಗಳಿಗೆ ಹೇಗೆ ಯುದ್ಧ ಆಗ್ತದೆ ಅಂತ ದೇವರು ಹೇಳಿದರೆ ಆಗ್ತಾ ಉಂಟು. ಖಂಡಿತವಾಗಿ ಈ ಯುದ್ಧವನ್ನು ಇಸ್ರಾಯೇಲಿನ ದೇವರು ಇಸ್ರಾಯೇಲಿಗೆ ಜಯ ಕೊಡುವರು. ಈ ಯುದ್ಧವನ್ನು I D F ಈಗ ಮಾಡ್ತಾಯಿದ್ದಾರೆ, ಅವರೇ ಗೆಲ್ಲುತ್ತಾರೆ. ಅದು ಇನ್ನೊಂದು ಯುದ್ಧ ಬರ್ತಿದೆ, ಅದು Ezekiel thirty eight thirty nine. ನಾವು ಇನ್ನೊಂದು ಸಲ ಅದರ ವಿಚಾರವಾಗಿ ಕಲಿಯುವ. ನಾನು ನಾವೀಗ ಏನು ಮಾಡಬೇಕು ಪ್ರಿಯರೇ? ಬೈಬಲನ್ನು ನೋಡಿ, ಪ್ರಪಂಚದಲ್ಲಿ ಏನಾಗ್ತಾ ಇದೆ ನೋಡಿ, ನೀವು ನಿರ್ಧರಿಸಿ. ಯೇಸು ಕ್ರಿಸ್ತನು ಬರುವುದು ಸತ್ಯ, ಪರಲೋಕದಿಂದ ಇಳಿದು ಬಂದದ್ದು ಸತ್ಯ. ನಮ್ಮ ಪಾಪಗಳಿಗೋಸ್ಕರ ಜಜ್ಜಲ್ಪಟ್ಟು ಶಿಲುಬೆಯಲ್ಲಿ ಪ್ರಾಣವನ್ನು ತ್ಯಜಿಸಿ ನಮಗೆ ಹೊಸ ಜೀವನ, ಯಾರು ಅವನನ್ನೇ ನಂಬುತ್ತಾರೆ, ಒಡೆಯ ರಕ್ಷಕನೆಂದು ಮಾಡುತ್ತಾರೆ. ದೇವರ ಜೊತೆ ಪರಲೋಕ ಆಕಾಶ ದೇವರ ಜೊತೆ ಸಂಬಂಧವನ್ನು ಬೆಳೆಸಿ ಮಗನಾಗಿ ಬಾಳುವ ಹಕ್ಕನ್ನು ಕೊಡುವುದು ಸತ್ಯ. ಅದನ್ನು ನಾನು ಅನುಭವಿಸ್ತಾ ಇದ್ದೆ, ಅನೇಕ ಕ್ರಿಸ್ತರು ಅನುಭವಿಸ್ತಾ ಇದ್ದಾರೆ. ಮತ್ತು ನಿಶ್ಚಯವಾಗಿ ಯೇಸು ದೇವರು ಬರುತ್ತಾರೆ. ಯಾರು ಯೇಸು ಕ್ರಿಸ್ತನಲ್ಲಿ ನಂಬಿ ವಿಶ್ರಾಂತಿಗೆ ಹೋಗುತ್ತಾರೋ ಅವರು ಎದ್ದಲ್ಪಡುತ್ತಾರೆ ಮತ್ತು ಹೊಯ್ಯಲ್ಪಡುತ್ತಾರೆ. ಯಾರು ಭೂಮಿಯಲ್ಲಿದ್ದರೂ ಬರುವಾಗ ಬದಲಾಯಿಸುತ್ತಾರೆ. ಮಹಿಮೆಯ ಶರೀರದಲ್ಲಿ ಶಾಶ್ವತವಾಗಿ ಯೇಸು ದೇವರ ಜೊತೆ ಜೀವಿಸುವವರಾಗಿದ್ದಾರೆ. ಏಳು ವರ್ಷ ಪರಲೋಕದಲ್ಲಿ ಮತ್ತು ನಂತರ ಆ ಪರಲೋಕದಲ್ಲಿ ನಾವಿರುವಾಗ ಇಲ್ಲಿ ಭೂಮಿಯಲ್ಲಿ ಮಾ ದೇವರ ಕ್ರೋಧ ಭಯಂಕರವಾಗಿ ಇಳಿದು ಬರ್ತದೆ. ಎಷ್ಟೋ ಜನ ಸಾಯುತ್ತಾರೆ. ಮತ್ತು ನಾವು ನೋಡ್ತಿದ್ದೇವೆ ಟೆಕ್ನಾಲಜಿ, ಇದು ಕೂಡ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಪ್ರಕಟಣೆ ಹದಿಮೂರನೇ ಅಧ್ಯಾಯದಲ್ಲಿ ನೋಡುವಾಗ ಚಿಪ್ಪಿನ ವಿಚಾರ ಅದನ್ನೆಲ್ಲವೂ ಬರೆಯಲ್ಪಟ್ಟಿದೆ. Cashless, one government, one religion, ಇದೆಲ್ಲವೂ ಬರೆಯಲ್ಪಟ್ಟಿದೆ ಪ್ರಿಯರೇ. ಹಾಗಾದರೆ ಸತ್ಯವನ್ನು ಹುಡುಕುವುದು, ಸತ್ಯವನ್ನು ತಿಳಿದುಕೊಳ್ಳುವುದು ಪ್ರತಿ ಮಾನವನ ಹಕ್ಕಾಗಿದೆ. ಪ್ರತಿ ಮಾನವನ ಹಕ್ಕಾಗಿದೆ. ಸತ್ಯವನ್ನು ತಿಳಿದುಕೊಳ್ಳುವುದು ಪ್ರತಿ ಮಾನವನ ಹಕ್ಕಾಗಿದೆ. ಮತ್ತು ಸತ್ಯವನ್ನು ತಿಳಿದುಕೊಂಡು ನಿರ್ಧಾರ ತೆಗೆದುಕೊಳ್ಳುವುದು ಕೂಡ ಪ್ರತಿಯೊಂದು ಮಾನವನ ಹಕ್ಕಾಗಿದೆ. ನೀವು ನಿರ್ಧರಿಸಿ, ನೀವು ತಿಳಿದುಕೊಳ್ಳಿ. ಯಾಕೆಂದರೆ ರಕ್ಷಣೆ ಒಂದೇ ಸಲ ಈ ಭೂಮಿಯ ಮೇಲೆ, ಈ ಜೀವನ, ಈ ಶಾರೀರಿಕ ಜೀವನದಲ್ಲಿ ಒಂದು ಸಲ. ಆದರೆ ಮತ್ತರ ನಂತರ ಈ ಜೀವನ ಒಂದೇ ನರಕದಲ್ಲಿ ಇಲ್ಲದ ಪರಲೋಕದಲ್ಲಿ ನಿಶ್ಚಯವಾಗಿ ಯೇಸು ದೇವರು ಇಟ್ಟಿದ್ದಾರೆ. ಪರಲೋಕದಲ್ಲಿ ಇರುವುದು ಎಷ್ಟು ಒಳ್ಳೆಯದು. ನೀವು ನಿರ್ಧರಿಸಿ, ನೀವು ತಿಳಿದುಕೊಳ್ಳಿರಿ. ಪ್ರತಿ ಭಾನುವಾರ ಇಲ್ಲಿ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಆರಾಧನೆ ಉಂಟು. ನಿಮ್ಮೆಲ್ಲರನ್ನು ನಾವು ಸ್ವಾಗತಿಸ್ತೇವೆ. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಉತ್ತೇಜಿಸಿ. ಮತ್ತು ಯೇಸು ದೇವರನ್ನು ಬರುವುದನ್ನು ಯಾರು ನಂಬಿದ್ದಾರೋ ಎದುರು ನೋಡುವಾಗ ನಾವು ಪವಿತ್ರ ಜೀವನದಲ್ಲಿ ಜೀವಿಸಲು ಮಾಡುವ. ಯಾಕಂದರೆ ರಕ್ಷಣೆ ಮೂರು ಭಾಗವಾಗಿದೆ. ಮೊದಲನೇದಾಗಿ ಪಾಸ್ಟ್, ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ ಪಾಸ್ಟ್ ಟೆನ್ಸ್ ಅಂತ, ಅದು ಹೋಗಿದೆ. ಯಾರು ಯೇಸು ಕ್ರಿಸ್ತ ನಂಬುತ್ತಾರೋ ಅವರು ತಕ್ಷಣ ರಕ್ಷಣೆ ಹೊಂದುತ್ತಾರೆ. ಅದು ಕೃಪೆ ಮತ್ತು ಅದೊಂದು ವರವಾಗಿದೆ, ದೇವರ ಒಂದು ವರವಾಗಿದೆ. ಅದಕ್ಕೆ ನಾವು ಬೆಲೆ ಕಟ್ಟಬೇಕು, ದುಡ್ಡು ಕೊಡಬೇಕು, ಏನಿಲ್ಲ. ನಾವು ನಂಬುತ್ತೇವೆ, ಹೌದು, ಯೇಸು ಕ್ರಿಸ್ತನು ಪರಲೋಕದಿಂದ ಇಳಿದು ಬಂದದ್ದು ಸತ್ಯ, ನನ್ನ ಪಾಪಗೋಸ್ಕರ ಸತ್ತದ್ದು ಸತ್ಯ, ಅವನೇ ನನ್ನ ಒಡೆಯ ರಕ್ಷಕನನ್ನು ಸ್ವೀಕರಿಸಿದಾಗ ಆಕಾಶ ಭೂಮಿಯನ್ನು ಸೃಷ್ಟಿಸಿದ ದೇವರಲ್ಲಿ ನಾವು ಒಂದಾಗುತ್ತೇವೆ, ಆತನಲ್ಲಿ ನಾವು ಜೀವಿಸುತ್ತೇವೆ. ಎರಡನೇದಾಗಿ ಈಗ ಈಗ ಪ್ರೆಸೆಂಟ್ ಟೆನ್ಸ್ ಅಂತೇವೆ, ಅದು ದೇವರು ನಮಗೆ ಒಂದು ಶಕ್ತಿ, ಪವಿತ್ರ ಆತ್ಮನ ಮುದ್ರೆ ನಮ್ಮ ಮೇಲೆ ಉಂಟು. ದೇವರನ್ನು ಯೇಸು ಕ್ರಿಸ್ತನ ಜೀವಂತ ಮಾಡಿದ ಶಕ್ತಿ ನಮ್ಮೊಳಗೆ ಉಂಟು. ಅದು ನಮ್ಮನ್ನು ಪಾಪದ ಮೇಲೆ ಜಯ ಹೊಂದಲು ಸಹಾಯ ಮಾಡ್ತದೆ. ನಾವು ಯೇಸು ಕ್ರಿಸ್ತ ಯೇಸು ಕ್ರಿಸ್ತ ಎಂದು ನಾವು ವಿಶ್ವಾಸಗಳಿಂದ ಪುನಃ ಪುನಃ ಪಾಪದಲ್ಲಿ ಜೀವಿಸಲು ಸಾಧ್ಯವಿಲ್ಲ. ನಾನು ಹೇಳುವುದಿಲ್ಲ ನಾವು ಬೀಳುವುದಿಲ್ಲ, ಖಂಡಿತವಾಗಿ ಶರೀರ ಇರುವಾಗ ಅಲ್ಲಿ ಇಲ್ಲಿ ತಪ್ಪಿ ಬೀಳ್ತೇವೆ. ಆದರೆ ಅದೇ ಪಾಪದಲ್ಲಿ ಗೊತ್ತಿದ್ದು ಗೊತ್ತಿದ್ದು ಪಾಪ ಮಾಡಿದರೆ ಅದು ಭಾಳ ಕಷ್ಟವಾಗಿದೆ. ಯಾಕಂದರೆ ರೋಮ ಆರಲ್ಲಿ ಹೇಳ್ತದೆ, ನಾವು ಕೃಪೆಯಲ್ಲಿದ್ದೇವೆ ಅಂತ ಪಾಪ ಮಾಡಿದರೆ ಅದು ಆಗುವುದು. ನಾವು ಈ ಪಾಪಕ್ಕೆ ಸತ್ತವರಾಗಿದ್ದೇವೆ. ನಾವು ನಿಶ್ಚಯವಾಗಿ ಪಾಪವನ್ನು ಖಂಡಿಸಬೇಕು. ಪಾಪದ ಮೇಲೆ ಜಯಧ್ವಜ ಹಿಡಿದು, ಯೇಸು ಕ್ರಿಸ್ತನ ಜಯಧ್ವಜ ಹಿಡಿದು ನಡೆಯಬೇಕು, ಭಾಳ ಅಗತ್ಯ. ಮೂರನೇದಾಗಿ ಈ ಶರೀರವನ್ನು ಬಿಡುಗಡೆ, ರಿಡೆಂಪ್ಷನ್ ಅಂತ ಇಂಗ್ಲೀಷಲ್ಲಿ ಬಿಡುಗಡೆ. ಅದು ಯೇಸು ಕ್ರಿಸ್ತನು ಬರುವಾಗ ನಿಶ್ಚಯವಾಗಿ ಯಾರು ಯೇಸು ಕ್ರಿಸ್ತನ ನಂಬಿದ್ದಾರೋ ಅವರು ಎದ್ದೇಲ್ಪಡುತ್ತಾರೆ. ಶಾಸ್ತಿ ಮಹಿಮೆ ಶರೀರ ಅವರಿಗೆ ಸಿಗ್ತದೆ ಮತ್ತು ನಾವು ಇದ್ದವರು ಕೂಡ ಇಲ್ಲಿ ಬದಲಾಗಿ ಮಹಿಮೆ ಶರೀರ ಸಿಗ್ತದೆ. ನಾವು ನಂತರ ಯೇಸು ದೇವರಲ್ಲಿ ಪರಲೋಕಕ್ಕೆ ಒಯ್ಯಲ್ಪಡುತ್ತೇವೆ. ಪ್ರಿಯರೇ, ತಡ ಮಾಡಬೇಡಿ. ಒಂದು ದೇವರೇ, ನೀವು ಯೇಸು ಕ್ರಿಸ್ತನ ನಿಮ್ಮ ಒಡೆಯ ರಕ್ಷಕ ಎಂದು ಸ್ವೀಕರಿಸಿಲ್ಲ, ಆ ನಿರ್ಧಾರವನ್ನು ನೀವು ಮಾಡಿ. ಯಾಕಂದ್ರೆ ನಾನು ಹೇಳಿದೆ, ಪ್ರತಿ ಮಾನವನ ಹಕ್ಕಾಗಿದೆ ತಿಳಿದುಕೊಳ್ಳೋದು ಮತ್ತು ನಿರ್ಧಾರ ಮಾಡೋದು. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ಯೇಸು ಕ್ರಿಸ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.